ಒಂದು ಆಟ ಆಯಿತು. ಏನು, ಫೆಬ್ರವರಿ ಚುನಾವಣೆ, ದೆಹಲಿ ಚುನಾವಣೆ ಮುಗೀತಾ ಇದ್ದಾಗೆ ಸಿಎಂ ಆಯ್ಕೆ ಆಗಿತ್ತು. ಫೆಬ್ರವರಿ 5ಕ್ಕೆ ಅಖೇರುಗೊಳಿಸಲಾಯಿತು ರೇಖಾ ಅವರ ಹೆಸರನ್ನು. ಮಹಿಳೆಯನ್ನು ನಾನು ಹೇಳಿದ್ದೆ, ಮಹಿಳೆಯನ್ನು ಸಿಎಂ ಆಯ್ಕೆ ಮಾಡುವ 4 ಹೆಸರುಗಳು ಕೂಡ ಕೊಟ್ಟಿದ್ವಿ ನಾವು. ನೀವು ಕರ್ನಾಟಕ ಪ್ರೈಮ್ ಟೈಮ್ ನೋಡ್ತಾ ಇದ್ದರೆ ನಿಮ್ಗೆ ಗೊತ್ತಾಗಿರ್ಬೋದು. ಮಹಿಳೆಯನ್ನೇ ಸಿಎಂ ಆಯ್ಕೆ ಮಾಡುವ ನಿರ್ಧಾರವನ್ನು ನಾವು ಮಾಡಿದ್ವಿ. ಫೆಬ್ರವರಿ 5ರ ಸಂಜೆ ದೆಹಲಿಗೆ ಸಿಎಂ ಆಗಿ ರೇಖಾ ಅವರು ಆಯ್ಕೆಯಾಗಿದ್ದಾರೆ. Rekha gupta ಅವರನ್ನು ಫೈನಲ್ ಮಾಡಿದ್ದ ಪ್ರಧಾನಿ ಮೋದಿ. ಆಮೇಲೆ ಅವರು ಫ್ರಾನ್ಸ್ ಮತ್ತು ಅಮೆರಿಕಾಗೆ ಹೋಗ್ತಾರೆ. ಆ ಭೇಟಿಗೆ ಮುನ್ನವೇ ಸಿಎಂ ಆಯ್ಕೆ ಆಗಿ ಹೋಗಿತ್ತು. ಏನು ರಿಯಾಕ್ಷನ್ ಬರುತ್ತೆ? ರಿಯಾಕ್ಷನ್ ಬರೋದಕ್ಕೆ ಅವರು ಹೇಳಿದ್ರಲ್ವಾ, ಬಾಕಿದವ್ರಿಗೆ ಹೇಳಲೇ ಇಲ್ಲ, ಅದು ಗೊತ್ತೇ ಆಗಿಲ್ಲ, ಅದು ಬರೋದೇ ಇಲ್ಲ ಹೊರಗಡೆ. ರೇಖಾ ಬಿಟ್ಟು ಬೇರೆಯವರ ಬಗ್ಗೆ ಯೋಚನೆ ಮಾಡಲೇ ಇಲ್ವಂತೆ ಮೋದಿ. ರೇಖಾ ಅವರ ಬಗ್ಗೆ ದೆಹಲಿ ನಾಯಕರ ಜೊತೆ ಅಮಿತ್ ಶಾ ಅವರು ಚರ್ಚೆ ಮಾಡಿ ಕೆಲವು ಫೀಡ್ಬ್ಯಾಕ್ ತಗೊಂಡ್ರಂತೆ. ಪ್ರವಾಸದ ಬಳಿಕ ವಾಪಸ್ ಬಂದ ಮೋದಿ ರೇಖಾ ಅವರ ಹೆಸರನ್ನು ಘೋಷಣೆ ಮಾಡಿದ್ದಾರೆ. ರೇಖಾ ಆಯ್ಕೆಯಿಂದ ಪ್ರಾತಿನಿಧ್ಯ ಆರೋಪಕ್ಕೆ ಮೋದಿ ಕೌಂಟರ್ ಕೊಟ್ಟಿದ್ದಾರೆ. ನೋಡಿ, 33% ಮಾಡಿದ್ದು BJP. ಇನ್ನು ದೆಹಲಿಯಲ್ಲಿ, ಬಿಹಾರಲ್ಲಿ ಚುನಾವಣೆ ನಡೆಯುತ್ತೆ, ಪಂಜಾಬಲ್ಲಿ ಚುನಾವಣೆ ನಡೆಯುತ್ತೆ. ಹಾಗಾಗಿ ಯಾವುದೋ ಒಂದು ಜಾತಿ, ಆ ಥರ ಇವರು ವೈಶ್ಯ ಸಮುದಾಯಕ್ಕೆ ಸೇರಿದಂಥವ್ರು, ಯಾವುದೋ ಒಂದು ಜಾತಿಗೆ ಕೊಟ್ಟು ಮತ್ತೊಂದು ಕಿರಿಕಿರಿ ಮಾಡೋದಕ್ಕಿಂತ ಹೆಚ್ಚಾಗಿ ಮಹಿಳಾ ಸಬಲೀಕರಣದ ರೀತಿಯಲ್ಲಿ, ಅಂದರೆ ನೀವು ನೋಡಿ ವೀಕ್ಷಕರೇ, 140 ಕೋಟಿ ಜನಸಂಖ್ಯೆಯಲ್ಲಿ 70 ಕೋಟಿ ಮಹಿಳೆಯರೇ ಇದ್ದಾರೆ. ನಾವು ಯಾವತ್ತೂ ಅದರ ಬಗ್ಗೆ ಆಲೋಚನೆ ಮಾಡಲೇ ಇಲ್ಲ. ಪುರುಷ ಪ್ರಧಾನವಾಗಿ ಆಲೋಚನೆ ಮಾಡ್ತಾ ಬಂದ್ವಿ. ಗ್ಯಾರಂಟಿ ಯೋಜನೆಗಳು ಯಾಕೆ ಕೈ ಹಿಡಿಯಿತು ಅಂತಂದರೆ ಮಹಿಳೆಯರು ಓಟ್ ಹಾಕ್ತಾ ಇದ್ದಾರೆ ಸಾಲಿಡ್ ಆಗಿ. ಈಗ ಪಂಜಾಬಿ, ಜಾಟ್, ಸಿಖ್, ದಲಿತ ಆ್ಯಂಡ್ ಪೂರ್ವಾಂಚಲಿ ಸಮಸ್ಯೆಗೆ ಮುಕ್ತಿ ಹಾಡುವಂಥ ಪ್ರಯತ್ನಗಳನ್ನು ಆಮ್ ಆದ್ಮಿ ಏನು BJP ಮಾಡುತ್ತೆ. ಆಮ್ ಆದ್ಮಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, ಅಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಜನ ಬಂದಿರ್ತಾರೆ. ಅವರಲ್ಲಿ ವೋಟರ್ಸ್, ಮೂಲತಃ ವೋಟರ್ಸ್ಗಳು ಭಾಳ ಕಡಿಮೆ. ಪೂರ್ವಾಂಚಲಿ ಸಮಸ್ಯೆಗೆ ಮುಕ್ತಿ ಕೂಡ ಕೊಡ್ತಾರಂತೆ. ನೆಕ್ಸ್ಟು, rekha gupta ಆಯ್ಕೆ, ಪ್ರವೇಶ್ ವರ್ಮಾರಿಂದಲೇ ಹೆಸರು ಪ್ರಸ್ತಾಪ. ಇದೊಂದು ವಿಶೇಷ ನೋಡಿ. ಪ್ರವೇಶ್ ಅವರೇ ಘೋಷಣೆ ಮಾಡ್ತಾರೆ, ಅವರೇ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಇದ್ದರೂ ಕೂಡ ಅವರೇ ಘೋಷಣೆ ಮಾಡ್ತಾರೆ. ಮಹಿಳಾ ಸಬಲೀಕರಣಕ್ಕಾಗಿ rekha gupta ಫೈನಲ್ ಆಯ್ಕೆ ಆಗುತ್ತಾರೆ. BJP ಮಹಿಳಾ ಸಬಲೀಕರಣದಲ್ಲಿ ಬದ್ಧ ಎಂಬ ಸಂದೇಶ 33% ಕೊಟ್ಟದ್ದು ಮಾತ್ರವಲ್ಲ, ಮಾರ್ಚ್ 8ರಂದು ಮಹಿಳಾ ದಿನಾಚರಣೆ ಆಗುತ್ತೆ, ಅದಕ್ಕೊಂದು ಗಿಫ್ಟ್ ಅಂತೇಳಿ. Rekha gupta ಮುಂದಿನ CM. ಇರುವಂಥದ್ದೇನಪ್ಪ ಅಂತಂದರೆ ಪೊಲ್ಯೂಷನ್ ಕಂಟ್ರೋಲ್ ಆಗಲೇಬೇಕು, ಇನ್ನೊಂದು ಯಮುನಾ ನದಿ ಸ್ವಚ್ಛವಾಗಬೇಕು. ಒಂದು ಆಟ ಆಯಿತು. ಏನು, ಫೆಬ್ರವರಿ ಚುನಾವಣೆ, ದೆಹಲಿ ಚುನಾವಣೆ ಮುಗೀತಾ ಇದ್ದಾಗೆ CM ಆಯ್ಕೆ ಆಗಿತ್ತು. ಫೆಬ್ರವರಿ 5ಕ್ಕೆ ಅಖೇರುಗೊಳಿಸಲಾಯಿತು ರೇಖಾ ಅವರ ಹೆಸರನ್ನು.
ಮಹಿಳೆಯನ್ನು ನಾನು ಹೇಳಿದ್ದೆ, ಮಹಿಳೆಯನ್ನು ಸಿಎಂ ಆಯ್ಕೆ ಮಾಡುವ 4 ಹೆಸರುಗಳು ಕೂಡ ಕೊಟ್ಟಿದ್ವಿ ನಾವು. ನೀವು ಕರ್ನಾಟಕ ಪ್ರೈಮ್ ಟೈಮ್ ನೋಡ್ತಾ ಇದ್ದರೆ ನಿಮ್ಗೆ ಗೊತ್ತಾಗಿರ್ಬೋದು. ಮಹಿಳೆಯನ್ನೇ ಸಿಎಂ ಆಯ್ಕೆ ಮಾಡುವ ನಿರ್ಧಾರವನ್ನು ನಾವು ಮಾಡಿದ್ವಿ. ಫೆಬ್ರವರಿ 5ರ ಸಂಜೆ ದೆಹಲಿಗೆ ಸಿಎಂ ಆಗಿ ರೇಖಾ ಅವರು ಆಯ್ಕೆಯಾಗಿದ್ದಾರೆ. rekha gupta ಅವರನ್ನು ಫೈನಲ್ ಮಾಡಿದ್ದ ಪ್ರಧಾನಿ ಮೋದಿ. ಆಮೇಲೆ ಅವರು ಫ್ರಾನ್ಸ್ ಮತ್ತು ಅಮೆರಿಕಾಗೆ ಹೋಗ್ತಾರೆ. ಆ ಭೇಟಿಗೆ ಮುನ್ನವೇ ಸಿಎಂ ಆಯ್ಕೆ ಆಗಿ ಹೋಗಿತ್ತು. ಏನು ರಿಯಾಕ್ಷನ್ ಬರುತ್ತೆ? ರಿಯಾಕ್ಷನ್ ಬರೋದಕ್ಕೆ ಅವರು ಹೇಳಿದ್ರಲ್ವಾ, ಬಾಕಿದವ್ರಿಗೆ ಹೇಳಲೇ ಇಲ್ಲ, ಅದು ಗೊತ್ತೇ ಆಗಿಲ್ಲ, ಅದು ಬರೋದೇ ಇಲ್ಲ ಹೊರಗಡೆ. ರೇಖಾ ಬಿಟ್ಟು ಬೇರೆಯವರ ಬಗ್ಗೆ ಯೋಚನೆ ಮಾಡಲೇ ಇಲ್ವಂತೆ ಮೋದಿ. ರೇಖಾ ಅವರ ಬಗ್ಗೆ ದೆಹಲಿ ನಾಯಕರ ಜೊತೆ ಅಮಿತ್ ಶಾ ಅವರು ಚರ್ಚೆ ಮಾಡಿ ಕೆಲವು ಫೀಡ್ಬ್ಯಾಕ್ ತಗೊಂಡ್ರಂತೆ. ಪ್ರವಾಸದ ಬಳಿಕ ವಾಪಸ್ ಬಂದ ಮೋದಿ ರೇಖಾ ಅವರ ಹೆಸರನ್ನು ಘೋಷಣೆ ಮಾಡಿದ್ದಾರೆ. ರೇಖಾ ಆಯ್ಕೆಯಿಂದ ಪ್ರಾತಿನಿಧ್ಯ ಆರೋಪಕ್ಕೆ ಮೋದಿ ಕೌಂಟರ್ ಕೊಟ್ಟಿದ್ದಾರೆ. ನೋಡಿ, 33% ಮಾಡಿದ್ದು BJP. ಇನ್ನು ದೆಹಲಿಯಲ್ಲಿ, ಬಿಹಾರಲ್ಲಿ ಚುನಾವಣೆ ನಡೆಯುತ್ತೆ, ಪಂಜಾಬಲ್ಲಿ ಚುನಾವಣೆ ನಡೆಯುತ್ತೆ. ಹಾಗಾಗಿ ಯಾವುದೋ ಒಂದು ಜಾತಿ ಆ ಥರ, ಇವರು ವೈಶ್ಯ ಸಮುದಾಯಕ್ಕೆ ಸೇರಿದಂಥವ್ರು, ಯಾವುದೋ ಒಂದು ಜಾತಿಗೆ ಕೊಟ್ಟು ಮತ್ತೊಂದು ಕಿರಿಕಿರಿ ಮಾಡೋದಕ್ಕಿಂತ ಹೆಚ್ಚಾಗಿ ಮಹಿಳಾ ಸಬಲೀಕರಣದ ರೀತಿಯಲ್ಲಿ, ಅಂದರೆ ನೀವು ನೋಡಿ ವೀಕ್ಷಕರೇ, 140 ಕೋಟಿ ಜನಸಂಖ್ಯೆಯಲ್ಲಿ 70 ಕೋಟಿ ಮಹಿಳೆಯರೇ ಇದ್ದಾರೆ. ನಾವು ಯಾವತ್ತೂ ಅದರ ಬಗ್ಗೆ ಆಲೋಚನೆ ಮಾಡಲೇ ಇಲ್ಲ. ಪುರುಷ ಪ್ರಧಾನವಾಗಿ ಆಲೋಚನೆ ಮಾಡ್ತಾ ಬಂದ್ವಿ. ಗ್ಯಾರಂಟಿ ಯೋಜನೆಗಳು ಯಾಕೆ ಕೈ ಹಿಡಿಯಿತು ಅಂತಂದರೆ ಮಹಿಳೆಯರು ಓಟ್ ಹಾಕ್ತಾ ಇದ್ದಾರೆ ಸಾಲಿಡ್ ಆಗಿ. ಈಗ ಪಂಜಾಬಿ, ಜಾಟ್, ಸಿಖ್, ದಲಿತ ಆ್ಯಂಡ್ ಪೂರ್ವಾಂಚಲಿ ಸಮಸ್ಯೆಗೆ ಮುಕ್ತಿ ಹಾಡುವಂಥ ಪ್ರಯತ್ನಗಳನ್ನು ಆಮ್ ಆದ್ಮಿ ಏನು BJP ಮಾಡುತ್ತೆ. ಆಮ್ ಆದ್ಮಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, ಅಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಜನ ಬಂದಿರ್ತಾರೆ. ಅವರಲ್ಲಿ ವೋಟರ್ಸ್, ಮೂಲತಃ ವೋಟರ್ಸ್ಗಳು ಭಾಳ ಕಡಿಮೆ. ಪೂರ್ವಾಂಚಲಿ ಸಮಸ್ಯೆಗೆ ಮುಕ್ತಿ ಕೂಡ ಕೊಡ್ತಾರಂತೆ. ನೆಕ್ಸ್ಟು, rekha gupta ಆಯ್ಕೆ, ಪ್ರವೇಶ್ ವರ್ಮಾರಿಂದಲೇ ಹೆಸರು ಪ್ರಸ್ತಾಪ. ಇದೊಂದು ವಿಶೇಷ ನೋಡಿ. ಪ್ರವೇಶ್ ಅವರೇ ಘೋಷಣೆ ಮಾಡ್ತಾರೆ, ಅವರೇ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಇದ್ದರೂ ಕೂಡ ಅವರೇ ಘೋಷಣೆ ಮಾಡ್ತಾರೆ. ಮಹಿಳಾ ಸಬಲೀಕರಣಕ್ಕಾಗಿ rekha gupta ಫೈನಲ್ ಆಯ್ಕೆ ಆಗುತ್ತಾರೆ. BJP ಮಹಿಳಾ ಸಬಲೀಕರಣದಲ್ಲಿ ಬದ್ಧ ಎಂಬ ಸಂದೇಶ 33% ಕೊಟ್ಟದ್ದು ಮಾತ್ರವಲ್ಲ, ಮಾರ್ಚ್ 8ರಂದು ಮಹಿಳಾ ದಿನಾಚರಣೆ ಆಗುತ್ತೆ, ಅದಕ್ಕೊಂದು ಗಿಫ್ಟ್ ಅಂತೇಳಿ. rekha gupta ಮುಂದಿನ CM. ಇರುವಂಥದ್ದೇನಪ್ಪ ಅಂತಂದರೆ ಪೊಲ್ಯೂಷನ್ ಕಂಟ್ರೋಲ್ ಆಗಲೇಬೇಕು, ಇನ್ನೊಂದು ಯಮುನಾ ನದಿ ಸ್ವಚ್ಛವಾಗಬೇಕು. ಒಂದು ಆಟ ಆಯಿತು. ಏನು, ಫೆಬ್ರವರಿ ಚುನಾವಣೆ, ದೆಹಲಿ ಚುನಾವಣೆ ಮುಗೀತಾ ಇದ್ದಾಗೆ CM ಆಯ್ಕೆ ಆಗಿತ್ತು. ಫೆಬ್ರವರಿ 5ಕ್ಕೆ ಅಖೇರುಗೊಳಿಸಲಾಯಿತು ರೇಖಾ ಅವರ ಹೆಸರನ್ನ. ಮಹಿಳೆಯನ್ನು ನಾನು ಹೇಳಿದ್ದೆ, ಮಹಿಳೆಯನ್ನು CM ಆಯ್ಕೆ ಮಾಡುವ 4 ಹೆಸರುಗಳು ಕೂಡ ಕೊಟ್ಟಿದ್ವಿ ನಾವು. ನೀವು ಕರ್ನಾಟಕ ಪ್ರೈಮ್ ಟೈಮ್ ನೋಡ್ತಾ ಇದ್ದರೆ ನಿಮ್ಗೆ ಗೊತ್ತಾಗಿರ್ಬೋದು. ಮಹಿಳೆಯನ್ನೇ CM ಆಯ್ಕೆ ಮಾಡುವ ನಿರ್ಧಾರವನ್ನು ನಾವು ಮಾಡಿದ್ವಿ. ಫೆಬ್ರವರಿ 5ರ ಸಂಜೆ ದೆಹಲಿಗೆ CM ಆಗಿ ರೇಖಾ ಅವರು ಆಯ್ಕೆಯಾಗಿದ್ದಾರೆ. rekha gupta ಅವರನ್ನು ಫೈನಲ್ ಮಾಡಿದ್ದ ಪ್ರಧಾನಿ ಮೋದಿ. ಆಮೇಲೆ ಅವರು ಫ್ರಾನ್ಸ್ ಮತ್ತು ಅಮೆರಿಕಾಗೆ ಹೋಗ್ತಾರೆ. ಆ ಭೇಟಿಗೆ ಮುನ್ನವೇ CM ಆಯ್ಕೆ ಆಗಿ ಹೋಗಿತ್ತು.
ಏನು ರಿಯಾಕ್ಷನ್ ಬರುತ್ತೆ? ರಿಯಾಕ್ಷನ್ ಬರೋದಕ್ಕೆ ಅವ್ರು ಹೇಳಿದ್ರಲ್ವಾ, ಬಾಕಿದವ್ರಿಗೆ ಹೇಳಲೇ ಇಲ್ಲ, ಅದು ಗೊತ್ತೇ ಆಗಿಲ್ಲ, ಅದು ಬರೋದೇ ಇಲ್ಲ ಹೊರಗಡೆ. ರೇಖಾ ಬಿಟ್ಟು ಬೇರೆಯವರ ಬಗ್ಗೆ ಯೋಚನೆ ಮಾಡಲೇ ಇಲ್ವಂತೆ ಮೋದಿ. ರೇಖಾ ಅವರ ಬಗ್ಗೆ ದೆಹಲಿ ನಾಯಕರ ಜೊತೆ ಅಮಿತ್ ಶಾ ಅವರು ಚರ್ಚೆ ಮಾಡಿ ಕೆಲವು ಫೀಡ್ಬ್ಯಾಕ್ ತಗೊಂಡ್ರಂತೆ. ಪ್ರವಾಸದ ಬಳಿಕ ವಾಪಸ್ ಬಂದ ಮೋದಿ ರೇಖಾ ಅವರ ಹೆಸರನ್ನು ಘೋಷಣೆ ಮಾಡಿದ್ದಾರೆ. ರೇಖಾ ಆಯ್ಕೆಯಿಂದ ಪ್ರಾತಿನಿಧ್ಯ ಆರೋಪಕ್ಕೆ ಮೋದಿ ಕೌಂಟರ್ ಕೊಟ್ಟಿದ್ದಾರೆ. ನೋಡಿ, 33% ಮಾಡಿದ್ದು BJP. ಇನ್ನು ದೆಹಲಿಯಲ್ಲಿ, ಬಿಹಾರಲ್ಲಿ ಚುನಾವಣೆ ನಡೆಯುತ್ತೆ, ಪಂಜಾಬಲ್ಲಿ ಚುನಾವಣೆ ನಡೆಯುತ್ತೆ. ಹಾಗಾಗಿ ಯಾವುದೋ ಒಂದು ಜಾತಿ ಆ ಥರ, ಇವರು ವೈಶ್ಯ ಸಮುದಾಯಕ್ಕೆ ಸೇರಿದಂಥವ್ರು, ಯಾವುದೋ ಒಂದು ಜಾತಿಗೆ ಕೊಟ್ಟು ಮತ್ತೊಂದು ಕಿರಿಕಿರಿ ಮಾಡೋದಕ್ಕಿಂತ ಹೆಚ್ಚಾಗಿ ಮಹಿಳಾ ಸಬಲೀಕರಣದ ರೀತಿಯಲ್ಲಿ, ಅಂದರೆ ನೀವು ನೋಡಿ ವೀಕ್ಷಕರೇ, 140 ಕೋಟಿ ಜನಸಂಖ್ಯೆಯಲ್ಲಿ 70 ಕೋಟಿ ಮಹಿಳೆಯರೇ ಇದ್ದಾರೆ. ನಾವು ಯಾವತ್ತೂ ಅದರ ಬಗ್ಗೆ ಆಲೋಚನೆ ಮಾಡಲೇ ಇಲ್ಲ, ಪುರುಷ ಪ್ರಧಾನವಾಗಿ ಆಲೋಚನೆ ಮಾಡ್ತಾ ಬಂದ್ವಿ. ಗ್ಯಾರಂಟಿ ಯೋಜನೆಗಳು ಯಾಕೆ ಕೈ ಹಿಡಿಯಿತು ಅಂತಂದರೆ ಮಹಿಳೆಯರು ಓಟ್ ಹಾಕ್ತಾ ಇದ್ದಾರೆ ಸಾಲಿಡ್ ಆಗಿ. ಈಗ ಪಂಜಾಬಿ, ಜಾಟ್, ಸಿಖ್, ದಲಿತ ಆ್ಯಂಡ್ ಪೂರ್ವಾಂಚಲಿ ಸಮಸ್ಯೆಗೆ ಮುಕ್ತಿ ಹಾಡುವಂಥ ಪ್ರಯತ್ನಗಳನ್ನು ಆಮ್ ಆದ್ಮಿ ಏನು BJP ಮಾಡುತ್ತೆ. ಆಮ್ ಆದ್ಮಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, ಅಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಜನ ಬಂದಿರ್ತಾರೆ. ಅವರಲ್ಲಿ ವೋಟರ್ಸ್, ಮೂಲತಃ ವೋಟರ್ಸ್ಗಳು ಭಾಳ ಕಡಿಮೆ. ಪೂರ್ವಾಂಚಲಿ ಸಮಸ್ಯೆಗೆ ಮುಕ್ತಿ ಕೂಡ ಕೊಡ್ತಾರಂತೆ. ನೆಕ್ಸ್ಟು, rekha gupta ಆಯ್ಕೆ, ಪ್ರವೇಶ್ ವರ್ಮಾರಿಂದಲೇ ಹೆಸರು ಪ್ರಸ್ತಾಪ. ಇದೊಂದು ವಿಶೇಷ ನೋಡಿ, ಪ್ರವೇಶ್ ಅವರೇ ಘೋಷಣೆ ಮಾಡ್ತಾರೆ, ಅವರೇ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಇದ್ದರೂ ಕೂಡ ಅವರೇ ಘೋಷಣೆ ಮಾಡ್ತಾರೆ. ಮಹಿಳಾ ಸಬಲೀಕರಣಕ್ಕಾಗಿ rekha gupta ಫೈನಲ್ ಆಯ್ಕೆ ಆಗುತ್ತಾರೆ. BJP ಮಹಿಳಾ ಸಬಲೀಕರಣದಲ್ಲಿ ಬದ್ಧ ಎಂಬ ಸಂದೇಶ 33% ಕೊಟ್ಟದ್ದು ಮಾತ್ರವಲ್ಲ, ಮಾರ್ಚ್ 8ರಂದು ಮಹಿಳಾ ದಿನಾಚರಣೆ ಆಗುತ್ತೆ, ಅದಕ್ಕೊಂದು ಗಿಫ್ಟ್ ಅಂತೇಳಿ. rekha gupta ಮುಂದಿನ CM. ಇರುವಂಥದ್ದೇನಪ್ಪ ಅಂತಂದರೆ ಪೊಲ್ಯೂಷನ್ ಕಂಟ್ರೋಲ್ ಆಗಲೇಬೇಕು, ಇನ್ನೊಂದು ಯಮುನಾ ನದಿ ಸ್ವಚ್ಛವಾಗಬೇಕು. ಒಂದು ಆಟ ಆಯಿತು. ಏನು, ಫೆಬ್ರವರಿ ಚುನಾವಣೆ, ದೆಹಲಿ ಚುನಾವಣೆ ಮುಗೀತಾ ಇದ್ದಾಗೆ CM ಆಯ್ಕೆ ಆಗಿತ್ತು. ಫೆಬ್ರವರಿ 5ಕ್ಕೆ ಅಖೇರುಗೊಳಿಸಲಾಯಿತು ರೇಖಾ ಅವರ ಹೆಸರನ್ನು. ಮಹಿಳೆಯನ್ನು ನಾನು ಹೇಳಿದ್ದೆ, ಮಹಿಳೆಯನ್ನು CM ಆಯ್ಕೆ ಮಾಡುವ 4 ಹೆಸರುಗಳು ಕೂಡ ಕೊಟ್ಟಿದ್ವಿ ನಾವು. ನೀವು ಕರ್ನಾಟಕ ಪ್ರೈಮ್ ಟೈಮ್ ನೋಡ್ತಾ ಇದ್ದರೆ ನಿಮ್ಗೆ ಗೊತ್ತಾಗಿರ್ಬೋದು. ಮಹಿಳೆಯನ್ನೇ CM ಆಯ್ಕೆ ಮಾಡುವ ನಿರ್ಧಾರವನ್ನು ನಾವು ಮಾಡಿದ್ವಿ. ಫೆಬ್ರವರಿ 5ರ ಸಂಜೆ ದೆಹಲಿಗೆ CM ಆಗಿ ರೇಖಾ ಅವರು ಆಯ್ಕೆಯಾಗಿದ್ದಾರೆ. rekha gupta ಅವರನ್ನು ಫೈನಲ್ ಮಾಡಿದ್ದ ಪ್ರಧಾನಿ ಮೋದಿ. ಆಮೇಲೆ ಅವರು ಫ್ರಾನ್ಸ್ ಮತ್ತು ಅಮೆರಿಕಾಗೆ ಹೋಗ್ತಾರೆ. ಆ ಭೇಟಿಗೆ ಮುನ್ನವೇ CM ಆಯ್ಕೆ ಆಗಿ ಹೋಗಿತ್ತು. ಏನು ರಿಯಾಕ್ಷನ್ ಬರುತ್ತೆ? ರಿಯಾಕ್ಷನ್ ಬರೋದಕ್ಕೆ ಅವ್ರು ಹೇಳಿದ್ರಲ್ವಾ, ಬಾಕಿದವ್ರಿಗೆ ಹೇಳಲೇ ಇಲ್ಲ, ಅದು ಗೊತ್ತೇ ಆಗಿಲ್ಲ, ಅದು ಬರೋದೇ ಇಲ್ಲ ಹೊರಗಡೆ. ರೇಖಾ ಬಿಟ್ಟು ಬೇರೆಯವರ ಬಗ್ಗೆ ಯೋಚನೆ ಮಾಡಲೇ ಇಲ್ವಂತೆ ಮೋದಿ.
ರೇಖಾ ಅವರ ಬಗ್ಗೆ ದೆಹಲಿ ನಾಯಕರ ಜೊತೆ ಅಮಿತ್ ಶಾ ಅವರು ಚರ್ಚೆ ಮಾಡಿ ಕೆಲವು ಫೀಡ್ಬ್ಯಾಕ್ ತಗೊಂಡ್ರಂತೆ. ಪ್ರವಾಸದ ಬಳಿಕ ವಾಪಸ್ ಬಂದ ಮೋದಿ ರೇಖಾ ಅವರ ಹೆಸರನ್ನು ಘೋಷಣೆ ಮಾಡಿದ್ದಾರೆ. ರೇಖಾ ಆಯ್ಕೆಯಿಂದ ಪ್ರಾತಿನಿಧ್ಯ ಆರೋಪಕ್ಕೆ ಮೋದಿ ಕೌಂಟರ್ ಕೊಟ್ಟಿದ್ದಾರೆ. ನೋಡಿ, 33% ಮಾಡಿದ್ದು BJP. ಇನ್ನು ದೆಹಲಿಯಲ್ಲಿ, ಬಿಹಾರಲ್ಲಿ ಚುನಾವಣೆ ನಡೆಯುತ್ತೆ, ಪಂಜಾಬಲ್ಲಿ ಚುನಾವಣೆ ನಡೆಯುತ್ತೆ. ಹಾಗಾಗಿ ಯಾವುದೋ ಒಂದು ಜಾತಿ ಆ ಥರ, ಇವರು ವೈಶ್ಯ ಸಮುದಾಯಕ್ಕೆ ಸೇರಿದಂಥವ್ರು, ಯಾವುದೋ ಒಂದು ಜಾತಿಗೆ ಕೊಟ್ಟು ಮತ್ತೊಂದು ಕಿರಿಕಿರಿ ಮಾಡೋದಕ್ಕಿಂತ ಹೆಚ್ಚಾಗಿ ಮಹಿಳಾ ಸಬಲೀಕರಣದ ರೀತಿಯಲ್ಲಿ, ಅಂದರೆ ನೀವು ನೋಡಿ ವೀಕ್ಷಕರೇ, 140 ಕೋಟಿ ಜನಸಂಖ್ಯೆಯಲ್ಲಿ 70 ಕೋಟಿ ಮಹಿಳೆಯರೇ ಇದ್ದಾರೆ. ನಾವು ಯಾವತ್ತೂ ಅದರ ಬಗ್ಗೆ ಆಲೋಚನೆ ಮಾಡಲೇ ಇಲ್ಲ. ಪುರುಷ ಪ್ರಧಾನವಾಗಿ ಆಲೋಚನೆ ಮಾಡ್ತಾ ಬಂದ್ವಿ. ಗ್ಯಾರಂಟಿ ಯೋಜನೆಗಳು ಯಾಕೆ ಕೈ ಹಿಡಿಯಿತು ಅಂತಂದರೆ ಮಹಿಳೆಯರು ಓಟ್ ಹಾಕ್ತಾ ಇದ್ದಾರೆ ಸಾಲಿಡ್ ಆಗಿ. ಈಗ ಪಂಜಾಬಿ, ಜಾಟ್, ಸಿಖ್, ದಲಿತ ಆ್ಯಂಡ್ ಪೂರ್ವಾಂಚಲಿ ಸಮಸ್ಯೆಗೆ ಮುಕ್ತಿ ಹಾಡುವಂಥ ಪ್ರಯತ್ನಗಳನ್ನು ಆಮ್ ಆದ್ಮಿ ಏನು BJP ಮಾಡುತ್ತೆ. ಆಮ್ ಆದ್ಮಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, ಅಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಜನ ಬಂದಿರ್ತಾರೆ. ಅವರಲ್ಲಿ ವೋಟರ್ಸ್, ಮೂಲತಃ ವೋಟರ್ಸ್ಗಳು ಭಾಳ ಕಡಿಮೆ. ಪೂರ್ವಾಂಚಲಿ ಸಮಸ್ಯೆಗೆ ಮುಕ್ತಿ ಕೂಡ ಕೊಡ್ತಾರಂತೆ. ನೆಕ್ಸ್ಟು, rekha gupta ಆಯ್ಕೆ, ಪ್ರವೇಶ್ ವರ್ಮಾರಿಂದಲೇ ಹೆಸರು ಪ್ರಸ್ತಾಪ. ಇದೊಂದು ವಿಶೇಷ ನೋಡಿ. ಪ್ರವೇಶ್ ಅವರೇ ಘೋಷಣೆ ಮಾಡ್ತಾರೆ, ಅವರೇ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಇದ್ದರೂ ಕೂಡ ಅವರೇ ಘೋಷಣೆ ಮಾಡ್ತಾರೆ. ಮಹಿಳಾ ಸಬಲೀಕರಣಕ್ಕಾಗಿ rekha gupta ಫೈನಲ್ ಆಯ್ಕೆ ಆಗುತ್ತಾರೆ. BJP ಮಹಿಳಾ ಸಬಲೀಕರಣದಲ್ಲಿ ಬದ್ಧ ಎಂಬ ಸಂದೇಶ 33% ಕೊಟ್ಟದ್ದು ಮಾತ್ರವಲ್ಲ, ಮಾರ್ಚ್ 8ರಂದು ಮಹಿಳಾ ದಿನಾಚರಣೆ ಆಗುತ್ತೆ, ಅದಕ್ಕೊಂದು ಗಿಫ್ಟ್ ಅಂತೇಳಿ. rekha gupta ಮುಂದಿನ CM. ಇರುವಂಥದ್ದೇನಪ್ಪ ಅಂತಂದರೆ ಪೊಲ್ಯೂಷನ್ ಕಂಟ್ರೋಲ್ ಆಗಲೇಬೇಕು, ಇನ್ನೊಂದು ಯಮುನಾ ನದಿ ಸ್ವಚ್ಛವಾಗಬೇಕು.